ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇದು ಹವಳದ ಡಿಸೈನ್ ಚೈನ್ ತಗೊಂಬಂದಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು 1 ಇಯರ್ ವಾರಂಟಿ ಸಹ ಇರುತ್ತೆ. ಇದು ಉದ್ದ ಹವಳ ಬರುತ್ತಲ್ಲ ಆ ಥರ. ಇದು ಮುಷ್ಟಿ ಡಿಸೈನ್ಸು, ಎರಡು ಮುಷ್ಟಿ ಥರ ಬಂದಿದೆ, ಮಧ್ಯೆ ಗುಂಡು ಬಂದಿದೆ ನೋಡಿ. ತುಂಬಾ ಚೆನ್ನಾಗಿದೆ. ಇದು ಲೆಂತ್ ಬಂದು 30 ಇಂಚಸ್ ಲೆಂತ್ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಫಂಕ್ಷನ್ಗೆಲ್ಲ ವೇರ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿದೆ ನೋಡಿ. ಇದು 1 ಇಯರ್ ವಾರಂಟಿ ಸಹ ಇರುತ್ತೆ. ಇದು ರೇಟ್ ಬಂದು 550 ಆಗುತ್ತೆ. ಇದೆಲ್ಲ ಮಣಿಯೆಲ್ಲ, ಈ ಹವಳದ ಮಣಿ ತುಂಬ ಕ್ವಾಲಿಟಿ ಚೆನ್ನಾಗಿದೆ ಇದು ನೋಡಿ. ಈಗ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನಿಮಗೆ. ಇದು ಬಂದು ನೆಕ್ಸ್ಟು ಡಿಸೈನು. ಇದು ಅಷ್ಟೇ ಮುಷ್ಟಿ ಡಿಸೈನ್ಸು, ತುಂಬಾ ಚೆನ್ನಾಗಿದೆ. ಇದು ಎಷ್ಟು ಸೇಲ್ ಆಯಿತು ಅಂದರೆ ತುಂಬಾ ಸೇಲ್ ಆಯಿತು ನನ್ನ ಹತ್ರ ಇದು ನೋಡಿ. ತುಂಬಾ ಚೆನ್ನಾಗಿದೆ ಇದು ಮುಷ್ಟಿ ಡಿಸೈನ್. ಈ ಲೆಂತ್ ಬಂದು 30 ಇಂಚಸ್ ಇದೆ ಲೆಂತು ನೋಡಿ. ಈ ಥರ ಗೋಲ್ಡ್ಗೆ ಬಂದಂಗೆ ಈ ಥರ ಬಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ಕ್ವಾಲಿಟಿ ಏನು ಮಾತ್ರ ತುಂಬ ಚೆನ್ನಾಗಿದೆ. ಇದು ರೈಟ್ ಬಂದು 750 ಆಗುತ್ತೆ ರೈಟು ನೋಡಿ. ಕ್ಯಾಶ್ ಆನ್ ಡೆಲಿವರಿ ಅನ್ನೋದು ಆನ್ಲೈನು ಇದೆ. ನಿಮ್ಗೆ ಆನ್ಲೈನು ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿಗೆ ಕೊರಿಯರ್ಗೆ ಕ್ಯಾಶ್ ಆನ್ ಡೆಲಿವರಿ ಆದರೆ 50 ರೂಪಾಯಿ ಎಕ್ಸ್ಟ್ರಾ ಇರುತ್ತೆ. All over Karnataka free shipping ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಚೈನ್ ಇದು. ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ. ಇದು ಬಂದು ಇದು ಹವಳ ಥರನೇ ಡಿಸೈನ್, ಇದು ಹವಳದ ಮಣಿನೇ ಇದು ನೋಡಿ. ಹವಳ ಡಿಸೈನ್ಸು ಇದು ಚೈನ್ ಇದು. ಇದು ಎರಡು ಮುಷ್ಟಿ ಡಿಸೈನ್ಸ್ ಇದೆ, ಗುಂಡಿದೆ ಇದೂ ಅಷ್ಟೇ ನೋಡಿ. ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ರೈಟ್ ಬಂದು 550 ಆಗುತ್ತೆ. ನೆಕ್ಸ್ಟು ಗ್ರೀನ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಇದು ಗ್ರೀನ್ ಕಲರ್ದು ನೋಡಿ. ಇದು ಅಷ್ಟೇ ಈ ಹವಳದಲ್ಲಿ ಬರುತ್ತಲ್ಲ ಡಿಸೈನ್ಸು, ಅದೇ ಥರ ಗ್ರೀನ್ ಕಲರ್ ಮಣಿ. ಕ್ವಾಲಿಟಿ ಮಾತ್ರ ತುಂಬ, 1 ಇಯರ್ ವಾರಂಟಿ ಸಹ ಇರುತ್ತೆ ನೋಡಿ. ಲೆಂತ್ ಇದು 26 ಬರುತ್ತೆ ಲೆಂತ್ ಇದು, ತುಂಬಾ ಚೆನ್ನಾಗಿದೆ ನೋಡಿ.
ನೋಡಿ, ಈಗ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ನೆಕ್ಸ್ಟು ಡಿಸೈನು ಇದೊಂಥರ, ಇದು ಮುಷ್ಟಿ ಡಿಸೈನ್ಸು. ಇದು ಗ್ರೀನ್ ಬಂದಿದೆ ನೋಡಿ. ನೋಡಿ, ಇದು ಮುಷ್ಟಿ ಡಿಸೈನ್ಸಲ್ಲಿ ಗ್ರೀನ್ ಬಂದಿದೆ. ಇದು ರೈಟ್ ಬಂದು ಇದು 550 ಆಗುತ್ತೆ. ಇದು 30 ಇಂಚಸ್ ಲೆಂತ್ ಇದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ 1 ಇಯರ್ ವಾರಂಟಿ ಸಹ ಇರುತ್ತೆ ನೋಡಿ. ಇದರಲ್ಲಿ ವೈಟ್ ಬರುತ್ತೆ, ಇನ್ನೂ ಡಾರ್ಕ್ ಗ್ರೀನ್ ಬರುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.